ಮಾನ್ಯ ಸಚಿವರು.
ಮಾನ್ಯ ಸಭಾಧ್ಯಕ್ಷರೇ, ಕರ್ನಾಟಕ ಮಹಾನಗರ ಪಾಲಿಕೆಗಳ ಕಾಯ್ದೆ ಸಾವಿರದ ಒಂಬೈನೂರ ಎಪ್ಪತ್ತಾರಕ್ಕೆ ಆ, ತಿದ್ದುಪಡಿ ತರಲಿಕ್ಕೆ ಹೊರಟಿದ್ದೇವೆ ಸಭಾಧ್ಯಕ್ಷರೇ. ಮುಖ್ಯವಾಗಿ ಇಲ್ಲಿ ಡಿರೆಗ್ಯುಲೇಷನ್ ಆ್ಯಂಡ್ ಕಂಪ್ಲೈನ್ಸಸ್ ರಿಡಕ್ಷನ್ ಕುರಿತು ಈ ಸೆಂಟ್ರಲ್ ಟಾಸ್ಕ್ ಫೋರ್ಸಸ್ ಅವರು ನಮಗೆ ಶಿಫಾರಸ್ ಮಾಡಿದ್ರು ಸಭಾಧ್ಯಕ್ಷರೇ. ಈ ಕಟ್ಟಡ ಅನುಮೋದನೆಗಳಿಗೆ ಸಂಬಂಧಿಸಿದಂತೆ ಈ ಎನ್ಪ್ಯಾನೆಲ್ಡ್ ಪ್ರೊಫೆಷನಲ್ ಸಭಾಧ್ಯಕ್ಷರೇ, ಅವರಿಗೆ ಅಧಿಕಾರ ಕೊಡಬೇಕು. ಅವರೇ ಹೋಗಿ ಆ, ಈ ಸೈಟ್ ಹತ್ರ ಹೋಗಿ ಪ್ಲಾನ್ ಸ್ಯಾಂಕ್ಷನ್ಸ್ ಎಲ್ಲ ಅವ್ರು ನಮಗೆ ರೆಫರ್ ಮಾಡ್ತಾರೆ ಸಭಾಧ್ಯಕ್ಷರೇ. ಅದನ್ನ ನಾವು ಇಟ್ಕೊಂಡು ಅವರಿಗೆ ಲೈಸೆನ್ಸ್ ಕೊಡುವಂಥದ್ದು ಆ, ನಾವು ಇಲ್ಲಿ ಆ, ಈ ಕಾಯ್ದೆಯಲ್ಲಿ ತಗೊಂಬರ್ತಾ ಇದೀವಿ ಸಭಾಧ್ಯಕ್ಷರೇ. ಹಾಗೂ ಮಹಾನಗರ ಪಾಲಿಕೆಗಳಲ್ಲಿ ಈ ಕಟ್ಟಡ ಅಭಿವೃದ್ಧಿಗಳಿಗೆ ಸಂಬಂಧಿಸಿದಂತೆ ಶುಲ್ಕಗಳ ಕುರಿತು ಸಹ ಈ ಕಾಯ್ದೆಯಲ್ಲಿ ಅಳವಡಿಸ್ಕೊಳ್ಳಿಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾ ಇದೀವಿ ಸಭಾಧ್ಯಕ್ಷ. ಮುಂಚೆಯಿಂದ ನಾವು ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ವಿ ಸಭಾಧ್ಯಕ್ಷ, ಆದ್ರೆ ಅದಕ್ಕೆ ಯಾವುದೇ ಒಂದು ರೂಲ್ಸ್ ಇರಲಿಲ್ಲ ಸಭಾಧ್ಯಕ್ಷ. ಆದ್ರಿಂದ ಈ ಕಾಯ್ದೆಯಲ್ಲಿ ನಾವು ಆ ರೂಲ್ಸ್ ಅನ್ನು ಸಹ ನಾವು ತಗೋಬರ್ತಾ ಇದೀವಿ ಸಭಾಧ್ಯಕ್ಷ. ಮತ್ತೆ ಈ ಲೈಸೆನ್ಸ್ಡ್ ಪ್ರೊಫೆಷನಲ್ಸು ಇವ್ರು ಯಾರಿದ್ದಾರೆ, ಈ ಸೆಲ್ಫ್ ಸರ್ಟಿಫಿಕೇಶನ್ ಮೂಲಕ ಕಟ್ಟಡಗಳಿಗೆ ಅನುಮೋದನೆ ಕೊಡ್ಲಿಕ್ಕೆ ಅವರಿಗೆ ಅವಕಾಶ ಕೊಡ್ಲಿಕ್ಕೆ ನಾವು ಇಲ್ಲಿ ಪ್ರಸ್ತಾಪ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಆದ್ರಿಂದ ಅವ್ರಿಗೆ ಅಲ್ಲಿ ಹೋಗಿ ಕಟ್ಟಡಗಳಿಗೆ ಈ ತರ ಪ್ಲಾನ್ ಸ್ಯಾಂಕ್ಷನ್ ಕೊಡ್ಬೋದು ಅಂತ ಹೇಳಿ ಅವ್ರಿಗೆ ಹೇಳುವಂಥದ್ದು ಅವ್ರಿಗಿದೆ ಸಭಾಧ್ಯಕ್ಷ. ಅವರೇನಾದ್ರೂ ತಪ್ಪು ಮಾಡಿದ್ರೆ ಅವ್ರಿಗೆ ದಂಡ ವಿಧಿಸ್ಲಿಕ್ಕೆ, ಅವ್ರಿಗೆ ಆ, ಶಿಕ್ಷೆ ಕೊಡ್ಲಿಕ್ಕೂ ಸಹ ನಮ್ಮ ಈ ಕಾನೂನಲ್ಲಿ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ ಸಭಾಧ್ಯಕ್ಷರೇ. ಇದಾದ ನಂತರ ಸಭಾಧ್ಯಕ್ಷರೇ, ಕೆಲವು ಈ ಸಿ ಸಿ ಒ ಸಿಗೆ ಸಂಬಂಧಪಟ್ಟಂತೆ ಸಭಾಧ್ಯಕ್ಷರೇ, ಆ, ಕೆಲವು ಈ ಲೋ ರಿಸ್ಕ್ ಅಂದ್ರೆ ಈ ಕಮ್ಮಿ ಮೆಜರ್ಮೆಂಟ್ಸ್ ಇರುವಂಥ ಸೈಟ್ಗಳಿಗೆ ಇದರ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ರೂಲ್ಸ್ ಸಹ ಬಡವರಿಗೆ ಅನುಕೂಲ ಮಾಡಲಿಕ್ಕೆ ಈ ರೂಲ್ಸ್ ಮಾಡ್ತಾ ಇದೀವಿ ಸಭಾಧ್ಯಕ್ಷ. ಸುಪ್ರೀಂ ಕೋರ್ಟ್ ಆರ್ಡರ್ ಇದ್ದಾಗ್ಯೂ ಸಹ ಬೇರೆ ರಾಜ್ಯಗಳಲ್ಲಿ, ತಮಿಳುನಾಡಲ್ಲಿ, ಮಹಾರಾಷ್ಟ್ರದಲ್ಲೆಲ್ಲ ಇದೆ ಸಭಾಧ್ಯಕ್ಷ. ಅದರಿಂದ ಆ ಸಣ್ಣ ಸಣ್ಣ ಕಟ್ಟಡಗಳಿಗೆ ನಾವು ಈ ಸಿ ಸಿ ಒ ಸಿ ಅದು ರೂಲ್ಸಲ್ಲಿ ಹಾಕ್ತಾ ಇದೀವಿ ಸರ್. ಈ- ಅದೇ ಮೆಜರ್ಮೆಂಟ್ ರೂಲ್ಸ್ ಅಲ್ಲಿ ಹಾಕ್ತೀವಿ ಸರ್. ಈಗ ಈ ರೂಲ್ಸ್ ಇಲ್ಲಿ ಕೊಡ್ತಾ ಇದೀವಿ, ಎಷ್ಟು ಅಂತ ಇನ್ನೂ ಡಿಸೈಡ್ ಮಾಡಿಲ್ಲ ಸರ್. ಆದ್ರಿಂದ ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಅವ್ರಿಗೆ ಎಕ್ಸಂಪ್ಷನ್ಸ್ ಕೊಡುವಂಥದ್ದು ನಾವು ಮಾಡ್ತಾ ಇದ್ದೀವಿ ಸಭಾಧ್ಯಕ್ಷರೇ. ಆಮೇಲೆ ಈ ಮುಂಚೆ ಸಭಾಧ್ಯಕ್ಷರೇ, ಈ ಕಾರ್ಪೊರೇಷನ್ ಅಲ್ಲಿ ಇರುವಂತಹ ಆ, ಜಾಗಗಳಿಗೆ ಬರೀ ಐದು ವರ್ಷಕ್ಕೆ ಮಾತ್ರ ನಾವು ಅವ್ರಿಗೆ ಲೀಸ್ ಕೊಡ್ತಾ ಇದೀವಿ ಸಭಾಧ್ಯಕ್ಷರೇ. ಈಗ ಅದನ್ನ ಜಾಸ್ತಿ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಆ, ಸುಮಾರು ಒಂದು ಮೂವತ್ತು ವರ್ಷಗಳವರೆಗೆ ಅವ್ರಿಗೆ ಅಟ್ಲೀಸ್ಟ್ ಲೀಸ್ ಕೊಟ್ಟರೆ ಏನಾದರೂ ಒಂದು ಪರ್ಮನೆಂಟ್ ಸ್ಟ್ರಕ್ಚರ್ ಆಗ್ಬೋದು, ಸರ್ಕಾರಕ್ಕೂ ಅದರಿಂದ ಫೀಸ್ ಬರ್ತದೆ, ಮತ್ತೆ ಅವರಿಗೂ ಸಹ ಅನುಕೂಲ ಆಗ್ತದೆ ಅಂತೇಳಿ ಈ ಕಾಯ್ದೆಯನ್ನು ನಾವು ತಗೊಬರ್ತಾ ಇದೀವಿ ಸಭಾಧ್ಯಕ್ಷರೇ. ಮತ್ತೆ ಟ್ರೇಡ್ ಲೈಸೆನ್ಸ್ ಸಭಾಧ್ಯಕ್ಷರೇ, ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ನಗರ ಪಾಲಿಕೆಗಳಲ್ಲಿ, ಸ್ಥಳೀಯ ಸಂಸ್ಥೆಗಳಲ್ಲಿ ಬೇರೆ ಬೇರೆ ಥರ ಲೈಸೆನ್ಸ್ ಫೀಸ್ ಇದೆ ಸಭಾಧ್ಯಕ್ಷರೇ. ಆದ್ರಿಂದ ಏಕಮುಖವಾದ ಒಂದು ಫೀಸ್ ಸ್ಟ್ರಕ್ಚರ್ ಮಾಡಬೇಕು ಅಂತ ಹೊರಟಿದ್ದೀವಿ ಸಭಾಧ್ಯಕ್ಷರೇ. ಮಿನಿಮಮ್ ಅಂಡ್ ಮ್ಯಾಕ್ಸಿಮಮ್, ಅತಿ ಕಡಿಮೆ ಮತ್ತೆ ಅ, ಅ, ಒಳ್ಳೊಳ್ಳೆ ನಗರ ಪಾಲಿಕೆಗಳು ಯಾವ್ಯಾವ ಇದಾವೆ ಅವ್ರಿಗೆ ಸ್ವಲ್ಪ ಹೆಚ್ಚಿನ ದರದಲ್ಲಿ ಫೀಸ್ ನಿಗದಿ ಮಾಡುವಂಥದ್ದು, ಮತ್ತೆ ಯಾವುದೇ ಸಣ್ಣ ಸಣ್ಣ ನಗರ ಪಟ್ಟಣಗಳಿರ್ತವೆ ಅವ್ರಿಗೆ ಕಮ್ಮಿ ಆ, ಅವ್ರಿಗೆ ಟ್ಯಾಕ್ಸ್ ಕಲೆಕ್ಟ್ ಮಾಡುವಂಥದ್ದು ಸಹ ಈ ಕಾಯ್ದೆಯಲ್ಲಿ ನಾವು ಪ್ರಸ್ತಾವ ಮಾಡಿದ್ದೀವಿ ಸಭಾಧ್ಯಕ್ಷರೇ. ಈ ಮುಂಚಿನ ದಿವಸಗಳಲ್ಲಿ ಒಂದೊಂದು ಕಾರ್ಪೊರೇಷನ್ನು, ಒಂದೊಂದು ನಗರಸಭೆ ಅವ್ರಿಗೆ ಇಷ್ಟ ಬರೋ ಥರ ಅವರು ಟ್ಯಾಕ್ಸಸ್ ಹಾಕ್ತಾ ಇದ್ರು ಸಭಾಧ್ಯಕ್ಷರೇ. ಆದ್ರಿಂದ ಅದಕ್ಕೆ ಕಡಿವಾಣ ಹಾಕ್ಬೇಕು ಅಂತ ಹೇಳಿ ಏಕರೂಪವಾದ ಟ್ಯಾಕ್ಸಸ್ಸು ಅಂದ್ರೆ ಮಿನಿಮಮ್ ಅಂಡ್ ಮ್ಯಾಕ್ಸಿಮಮ್ ಅದನ್ನ ಇಡೀ ರಾಜ್ಯದಲ್ಲಿ ತರಲಿಕ್ಕೆ ಹೊರಟಿದ್ದೀವಿ ಸಭಾಧ್ಯಕ್ಷರೇ. ಮತ್ತೆ ಆ, ನಾನು ಕ್ವಶನ್ ರೈಸ್ ಆಗೋದು ನಾನು ಆನ್ಸರ್ ಬರ್ಕೊಂಡ್ಬಿಟ್ಟಿದ್ದೀನಿ ಸಭಾಧ್ಯಕ್ಷರೇ. ಸುಪ್ರೀಂ ಕೋರ್ಟಲ್ಲಿ ಆರ್ಡರ್ ಇದೆ, ಅಕ್ರಮ ಸಕ್ರಮ ಏನಾದರೂ ಇದಕ್ಕೆ ಅಟ್ರಾಕ್ಟ್ ಆಗ್ತದ ಅಂತ ಹೇಳಿ. ಆದ್ರೆ ನಾವು ಅಕ್ರಮ ಸಕ್ರಮ ಮಾಡಲಿಕ್ಕೆ ನಾವಿಲ್ಲಿ ಒಟ್ಟಿಲ್ಲ ಸಭಾಧ್ಯಕ್ಷರೇ. ಇಲ್ಲಿ ಸಿ ಸಿ ಮತ್ತೆ ಓ ಸಿಗೆ ಯಾವುದೇ ವಿನಾಯಿತಿ ಇಲ್ಲ ಸಭಾಧ್ಯಕ್ಷರೇ. ಲೈಸೆನ್ಸ್ ಇಲ್ದಿರೋಂಥ ಕಟ್ಟಡಕ್ಕೆ ಆ, ನಾವು ಅವ್ರಿಗೇನು ಇದು ಎಕ್ಸಂಪ್ಷನ್ ಕೊಡ್ತಾ ಇಲ್ಲ, ಅಕ್ರಮ ಸಕ್ರಮ ಸಹ ನಾವು ಮಾಡ್ತಾ ಇಲ್ಲ ಸಭಾಧ್ಯಕ್ಷರೇ. ಮತ್ತೆ ಈ ಕಟ್ಟಡ ಪರವಾನಗಿ ಪಡೆದು ನಿರ್ಮಾಣ ಮಾಡಿದ ಕಟ್ಟಡಗಳಿಗೆ ಮಾತ್ರ ಓ ಸಿ ಪಡೆಯುವುದರಿಂದ ವಿನಾಯಿತಿ ಮಾಡಲಿಕ್ಕೆ ನಾವು ಪ್ರಸ್ತಾಪ ಮಾಡಿಲ್ಲಿ ಮಾಡಿದ್ದೀವಿ. ಇಲ್ಲಿ ಯಾವುದೇ ಆ, ಸಕ್ರಮಾತಿ ಕುರಿತು ನಾವು ಈ ಕಾಯ್ದೆಯಲ್ಲಿ ನಾವು ಅಳವಡ್ಕಂಡೆ ಅಳವಡಿಕೆ ಮಾಡಿಲ್ಲ ಸಭಾಧ್ಯಕ್ಷರೇ. ಅದರಿಂದ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಇತ್ತೀಚಿನ ಆ, ತೀರ್ಪಿನಂತೆ ಓ ಸಿ ಪಡೆಯದ ಕಟ್ಟಡ ಕಟ್ಟಡಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ಲಿಕ್ಕೆ ಅವಕಾಶ ಇರೋದಿಲ್ಲ ಸಭಾಧ್ಯಕ್ಷ. ನಾ ಮಾನ್ಯ ಸದಸ್ಯರು ಕೇಳ್ಬೋದು ಸಭಾಧ್ಯಕ್ಷ. ಅದಕ್ಕೆ ಮುಂಚೆನೆ ನಾನೇ ಉತ್ತರ ಸರ್. ಎಸ್ ಸರ್, ಎಕ್ಸಾ ಸರ್, ಈಗ ಸುಪ್ರೀಂ ಕೋರ್ಟ್ ಅಕ್ರಮ ಸಕ್ರಮ ಅನ್ನೋದು ಸುಪ್ರೀಂ ಕೋರ್ಟಲ್ಲಿ ಕೇಸ್ ಇದೆ ಸರ್ ನಮ್ದು. ಅವ್ರ ಕೇಸು ಡಿಸೈಡ್ ಆಗೋ ತನಕ ನಾವು ರೂಲ್ಸ್ ಮಾಡಕ್ ಬರಲ್ಲ ಸರ್. ಬರೀ ಸಣ್ಣ ಸಣ್ಣ ಸೈಟ್ಗಳಿಗೆ ಇನ್ ಮುಂದೆ ಮಾಡ್ಬೋದಂತಹ ಒಂದು ಬಡವರಿಗೆ ಸರ್ ಇದು ಮೆಜರ್ಮೆಂಟ್ ಇನ್ನೂ ನಾವು ಹಾಕಿಲ್ಲ sir. Mostly twenty thirty or thirty forty ಅಷ್ಟು ಸೈಟ್ಗಳಿಗೆ ಸಿ ಸಿ ಮತ್ತೆ ಓ ಸಿ ಬೇಡ ಅಂತ ಹೇಳ್ಬಿಟ್ಟು ನಾವು ಈ ರೂಲ್ಸ್ ಮಾಡಕ್ ಕೊಟ್ಟಿದ್ವಿ ಸಭಾಧ್ಯಕ್ಷರೇ. ಇದು ಬಡವರಿಗೆ ಮತ್ತೆ ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ನಾವು ಇದನ್ನ ಮಾಡ್ತಾ ಇರೋದು ಸಭಾಧ್ಯಕ್ಷರೇ. ಆದ್ರಿಂದ ಇದು ಬಡವರಿಗೆ ಅನುಕೂಲ ಆಗ್ತದೆ ಸಭಾಧ್ಯಕ್ಷರೇ. ಆದ್ರಿಂದ ಆ, ಇದನ್ನ ಮಾನ್ಯ ಸದಸ್ಯರು ಈ ಪ್ರಸ್ತಾವನೆಯನ್ನ ಒಪ್ಕೋಬೇಕು ಅಂತ ನಾನು ಮಾನ್ಯ ಸದಸ್ಯರಲ್ಲಿ ಕೇಳ್ಕೊತಾ ಇದ್ದೀನಿ ಸಭಾಧ್ಯಕ್ಷರೇ.
ಅಧ್ಯಕ್ಷರೇ.